ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಾದಂಥ ಯೇಸು ಕ್ರಿಸ್ತನ ಶ್ರೇಷ್ಠವಾದಂಥ ನಾಮದಲ್ಲಿ ಈ ಸಂದೇಶವನ್ನು ವೀಕ್ಷಿಸಲಿಕ್ಕೆ ಬಂದಿರುವ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದಾನೆ ಪ್ರಿಯರೇ. ಮತ್ತೊಂದು ಸಂದೇಶದ ಮೂಲಕವಾಗಿ ಪರೋಕ್ಷವಾಗಿ ಹೀಗೆ ನಿಮ್ಮನ್ನು ಕಾಣುವಂತೆ, ನಿಮ್ಮೊಟ್ಟಿಗೆ ದೇವರ ಮಾತುಗಳನ್ನು ಹಂಚಿಕೊಳ್ಳುವಂತೆ, ಧ್ಯಾನಿಸುವಂತೆ ದೇವರು ತೋರಿದಂಥ ಕೃಪೆಗಾಗಿ ಆತನಿಗೆ ನಾನು ಸ್ತೋತ್ರಗಳನ್ನು ಸಲ್ಲಿಸುವಂಥವನಾಗಿದ್ದೇನೆ. ಇವತ್ತು ನಾವು ಒಂದು ಅಂಶದ ಕುರಿತಾಗಿ ನಾವು ಧ್ಯಾನಿಸಲಿಕ್ಕಿದ್ದೇವೆ ಪ್ರಿಯರೇ. ಅದೇನೆಂದು ನೋಡುವಾಗ, ಸಮಾಜದಲ್ಲಿ ಸ್ತ್ರೀಯು ಯಾವ ರೀತಿ ತನ್ನ ಪಾತ್ರವನ್ನು ಪೋಷಿಸುತ್ತಿದ್ದಾಳೆ ಎನ್ನುವುದರ ಕುರಿತಾಗಿ ಇವತ್ತು ನಾವು ಧ್ಯಾನಿಸಲಿಕ್ಕಿದ್ದೇವೆ. ನೋಡ್ರಿ, ಮನುಷ್ಯರ ಜೀವನದ ಪುಸ್ತಕವಾಗಿರುವ ಬೈಬಲ್ ಪ್ರಕಾರ ಒಬ್ಬ ಮನುಷ್ಯನಿಂದ ಮಾನವನ ಸಮಾಜವು ಪ್ರಾರಂಭವಾಗಿದೆ. ಅಂದರೆ ಮೊದಲ ಮಾನವನಾಗಿರುವಂಥ ಆದಾಮನಿಂದ ಹವ್ವಳೆಂಬ ಸ್ತ್ರೀಯು ಹುಟ್ಟಿ ಇವರಿಬ್ಬರ ಒಗ್ಗೂಡುವಿಕೆಯಿಂದ, ಒಗತನದಿಂದ ಮಾನವನ ಸಮಾಜದ ಜನನವು ಪ್ರಾರಂಭವಾಯಿತು. ಅಂದರೆ ಮೊದಲು ಒಬ್ಬರು, ನಂತರ ಇಬ್ಬರು, ತದನಂತರ ಅನೇಕರು, ಹೀಗೆ ಮಾನವನ ಸಮಾಜವು ರಚಿಸಲ್ಪಟ್ಟಿದೆ. ಸಮಾಜವು ಅಂತಂದು ಹೇಳಿದ್ರೆ ವ್ಯಕ್ತಿಗಳ ಸಮೂಹವನ್ನ ಸಮಾಜವು ಅಂತಂದೇಳಿ ಕರೆಯುವಂಥದ್ದಾಗಿದೆ ಪ್ರಿಯರೇ. ನೋಡ್ರಿ, ಕೆಲವು ಮನುಷ್ಯರು ದೇವ ಕುಮಾರನಾಗಿರುವಂಥ ಯೇಸು ಕ್ರಿಸ್ತನ ಮೇಲೆ ವಿಶ್ವಾಸವನ್ನಿಟ್ಟು ಆತನಲ್ಲಿ ದೀಕ್ಷಾಸ್ನಾನ ಹೊಂದಿದವರನ್ನ ಸಭೆಯನ್ನಾಗಿ ಕರೆಯುವಂಥದ್ದಾಗಿದೆ. ಕ್ರಿಸ್ತನು ಸಹ ಸ್ವರಕ್ತವನ್ನು ಕೊಟ್ಟು ಸಂಪಾದಿಸಿದಂಥ ಸಭೆಯಾಗಿ ಸಮಾಜದಲ್ಲಿ ಹುಟ್ಟಿದೆ ಪ್ರಿಯರೇ. ಆ ದಿನ ಸಮಾಜವನ್ನ ಮೊದಲುಗೊಂಡು ಪ್ರಸ್ತುತ ಈಗಿರುವಂಥ ಸಭೆಯನ್ನ ಪರಿಶೀಲಿಸಿ ಪರಿಶೋಧಿಸುವುದಾದರೆ ಅದರಲ್ಲಿ ಮೂಲ ಕೇಂದ್ರ ಬಿಂದುವಾಗಿ ಸ್ತ್ರೀಯೇ ನಮಗೆ ಕಾಣಿಸುವಂಥವಳಾಗಿದ್ದಾಳೆ. ನೋಡ್ರಿ, ಪುರುಷನು ಮೂಲ ಕೇಂದ್ರ ಬಿಂದುವಾಗಿರಬೇಕಾಗಿರುವಂಥ ಸಮಾಜದಲ್ಲಿ ಮತ್ತು ಸಭೆಯಲ್ಲಿ ಸ್ತ್ರೀಯ ಕಡೆಗೆ ದಾರಿಯನ್ನು ತೆಗೆದಿದೆ. ಇದಕ್ಕೆ ಕಾರಣವೇನೆಂಬುದಾಗಿ ನಾವು ನೋಡುವಾಗ ಸೈತಾನನೇ ಎಂಬುದಾಗಿ ದೇವರ ವಾಕ್ಯವು ನಮಗೆ ಹೇಳುವಂಥದ್ದಾಗಿದೆ. ಅದೇ ಪ್ರಕಾರ ಆ ದಿನ ಆದಾಮನ ಮೊದಲುಗೊಂಡು ಈಗ ಪ್ರಸ್ತುತ ನಾವು ಜೀವಿಸುತ್ತಿರುವಂಥ ನವನಾಗರಿಕತೆಯಲ್ಲಿಯೇ ಪುರುಷನು ಕೂಡ ಸ್ತ್ರೀಗೆ ದಾಸನಾಗಿ ಬಂದಿಯಾಗಿದ್ದಾನೆ. ಇವತ್ತು ನಾವು ಯಾವ ವ್ಯಕ್ತಿಯನ್ನು ಕೇಳಿದರೂ ಕೂಡ ಒಬ್ಬ ಪುರುಷನ ಗೆಲುವಿನ ಹಿಂದೆ ಇಲ್ಲವೇ ಪತನದ ಹಿಂದೆ ಸ್ತ್ರೀಯು ಇದ್ದಾಳೆ ಎಂಬುದಾಗಿ ಹೇಳುವಂಥವರಾಗಿದ್ದಾರೆ. ಅಷ್ಟು ಮಾತ್ರವಲ್ಲ ಪ್ರೇರೆ, ಪ್ರಸ್ತುತ ಆಧುನಿಕ ಯುಗವಾಗಿರುವಂಥ ಕಂಪ್ಯೂಟರ್ ಕಾಲದಲ್ಲಿ ಯಾವುದೇ ವಸ್ತುವನ್ನು ಮಾರಬೇಕಾದರೂ ಕೊಂಡುಕೊಳ್ಳಬೇಕಾದರೂ ಕೂಡ, ಅಂದರೆ ಗುಂಡು ಸೂದಿಯನ್ನು ಮೊದಲುಗೊಂಡು ಕಂಪ್ಯೂಟರ್ವರೆಗೆ ಮದ್ಯದ ಅಂಗಡಿಗಳಲ್ಲಿ ವಿಶೇಷವಾಗಿ ಕ್ರೀಡಾಂಗಣಗಳಲ್ಲಿ, ಕ್ರಿಕೆಟ್ ಸ್ಟೇಡಿಯಂಗಳಲ್ಲಿ ಆಟವನ್ನು ವೀಕ್ಷಿಸುವುದಕ್ಕಾಗಿ ಸ್ತ್ರೀಯರನ್ನು ಅರ್ಧನಗ್ನವಾಗಿ ತೋರಿಸುವಂಥವರಾಗಿದ್ದಾರೆ. ಕೆಲವೊಂದು ಸ್ಥಳಗಳಲ್ಲಿ, ಕೆಲವೊಂದು ಪ್ರದೇಶಗಳಲ್ಲಿ ಸಾಧ್ಯವಾದರೆ ನಗ್ನವಾಗಿಯೇ ತೋರಿಸುತ್ತಿದ್ದಾರೆ. ನಿಜಕ್ಕೂ ಬಹಳ ದುಃಖಕರವಂಥ ಸಂಗತಿಯಾಗಿದೆ. ಅಷ್ಟು ಮಾತ್ರವಲ್ಲದೆ ಆಫೀಸ್ಗಳಲ್ಲಿ, ವ್ಯಾಪಾರ ಸಂಸ್ಥೆಗಳಲ್ಲಿ ರಿಸೆಪ್ಷನಿಸ್ಟ್ಗಳಾಗಿ ಮೊದಲು ಆದ್ಯತೆ, ಪ್ರಾಧಾನ್ಯತೆಯನ್ನು ಸ್ತ್ರೀಗೆ ಕೊಡುವಂಥವರಾಗಿದ್ದಾರೆ. ಯಾಕೆಂದರೆ ಗಂಡಸರ ಒಂದು ಬಲಹೀನತೆಯನ್ನು ಆದಾಯ ಮಾಡಿಕೊಳ್ಳುವಂಥವರಾಗಿದ್ದಾರೆ. ಏನಾದರೂ ಕೇಳಿದರೆ ಲೇಡೀಸ್ ಫಸ್ಟ್ ಅಂತ ಹೇಳುವಂಥವರಾಗಿದ್ದಾರೆ. ಇವತ್ತು ಪುರುಷರು ಕೂಡ ಉದ್ಯೋಗದ ವಿಷಯದಲ್ಲಿ ಬಹಳ ಹಿಂದುಳಿದಿದ್ದಾರೆ. ಯಾಕೆಂದರೆ ಸ್ತ್ರೀಯು ಸಮಾಜದಲ್ಲಿ ಈ ರೀತಿಯಾಗಿ ಮುನ್ನುಗ್ಗುತ್ತಿರುವ ಕಾರಣದ ನಿಮಿತ್ತವಾಗಿ ಇದನ್ನು ಆಸರೆಯಾಗಿ ತೆಗೆದುಕೊಂಡಂತಹ ಕೆಲವು ಸ್ತ್ರೀಯರು ತಮ್ಮ ಪುರುಷನನ್ನ ತಮ್ಮ ಸೀರೆಯ ಅಂಚಿನಲ್ಲಿ ಕಟ್ಟಿಹಾಕಿ ತಮ್ಮ ಅಂದ ಚಂದಗಳಿಂದ ಆಟದ ವಸ್ತುವಾಗಿ, ಗೊಂಬೆಯಾಗಿ ಬದಲಾಗಿ ಸಮಾಜವನ್ನು ಒಂದು ಆಟವನ್ನು ಆಡಿಸುತ್ತಿದ್ದಾಳೆ ಎನ್ನುವಂಥದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಪ್ರಿಯರೇ. ನೋಡ್ರಿ, ಪ್ರತಿ ಪುರುಷನ ಗೆಲುವಿನ ಹಿಂದೆ ಸ್ತ್ರೀ ಮಾತ್ರವೇ ಇರ್ತಾ ಇಲ್ಲ. ಕೆಲವು ಪುರುಷರು ತಮ್ಮ ಗೆಲುವಿನ ಹಿಂದೆ ತಮ್ಮ ಹೆಂಡತಿಯರನ್ನ ತೋರಿಸುವುದಾದರೆ, ಇನ್ನೂ ಕೆಲವರು ತಮ್ಮ ತಂದೆ ತಾಯಿಗಳನ್ನು, ತಮ್ಮ ಗುರುಗಳನ್ನು ಮತ್ತು ತಾವು ನಂಬಿದಂಥ ದೇವರುಗಳನ್ನು, ಇನ್ನೂ ಕೆಲವರು ಸಮಾಜದಲ್ಲಿ ಹೆಸರುವಾಸಿಯಾಗಿರುವಂಥ ಪ್ರಭಾವವುಳ್ಳಂಥ ವ್ಯಕ್ತಿಗಳನ್ನು ಆದರ್ಶವನ್ನಾಗಿ ತೋರಿಸುವಂಥವರಾಗಿದ್ದಾರೆ. ಒಂದ್ಸಲ ನಾವು ಚರಿತ್ರೆಯನ್ನು ಹಿಂತಿರುಗಿ ನೋಡುವಾಗ ರಾಜರು, ರಾಜ್ಯಗಳು ಉರುಳಿ ಬೀಳುವುದಕ್ಕೆ ಸ್ತ್ರೀಯರೇ ಕಾರಣವಾಗಿದ್ದಾರೆ ಎಂಬುದಾಗಿ ನಮಗೆ ಚರಿತ್ರೆಯು ನಮಗೆ ಸ್ಪಷ್ಟವಾಗಿ ಹೇಳುವಂಥದ್ದಾಗಿದೆ ಪ್ರಿಯರೇ. ಅಷ್ಟು ಮಾತ್ರವಲ್ಲದೆ ಈಗಿನ ಪ್ರಸ್ತುತ ದಿನಮಾನಗಳಲ್ಲಿ, ಈಗ ನಾವು ಜೀವಿಸುತ್ತಿರುವಂಥ ಈ ಆಧುನಿಕ ಯುಗಗಳಲ್ಲಿ ಪಾಸ್ಟರ್ಗಳು ಮೊದಲುಗೊಂಡು ಪೂಜಾರಿಗಳು, ಇನಾಮ್ಗಳು ಮತ್ತು ಹೇತುವಾದಿಗಳು, ನಾಸ್ತಿಕರು, ರೌಡಿಗಳು, ಅಷ್ಟು ಮಾತ್ರವಲ್ಲದೆ ರಾಜಕೀಯ ನಾಯಕರು ಕೂಡ ಬೀಳುವುದಕ್ಕೆ ಸ್ತ್ರೀಯು ಕಾರಣವಾಗಿದ್ದಾಳೆ ಪ್ರಿಯರೇ. ನೋಡಿ ಪ್ರಿಯ ಸ್ನೇಹಿತರೆ, ಇವತ್ತಿನ ಸಮಾಜದಲ್ಲಿ ಸ್ತ್ರೀಯು ಬಹಳಷ್ಟು ಪ್ರಾಧಾನ್ಯತೆಯನ್ನು ಸಂಪಾದಿಸಿಕೊಂಡು ಪುರುಷನನ್ನೇ ಅಧಿಗಮಿಸುವಂಥ ಸ್ಥಾನಕ್ಕೆ ಬೆಳೆದಿದ್ದಾಳೆ ಅನ್ನುವಂಥದ್ರಲ್ಲಿ ಯಾವುದೇ ಸಂದೇಹವಿಲ್ಲ, ತಪ್ಪಿಲ್ಲ ಪ್ರಿಯರೇ. ನೋಡ್ರಿ, ಹೀಗೆ ಸ್ತ್ರೀಯು ಸಮಾಜದಲ್ಲಿ ತನ್ನ ಒಂದು ವೈಖರಿಯನ್ನ ತೋರಿಸುವಂಥವಳಾಗಿದ್ದಾಳೆ, ತನ್ನ ಒಂದು ಪಾತ್ರವನ್ನ ಈ ರೀತಿಯಾಗಿ ಪೋಷಿಸುವಂಥವಳಾಗಿದ್ದಾಳೆ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಇನ್ನೂ ಕೆಲವರಂತೂ ಸ್ತ್ರೀಯರು ಮಾನ ಮರ್ಯಾದೆ ನಾಚಿಕೆಗಳನ್ನ ಬದಿಗಿಟ್ಟು ಬರಿಗೆಟ್ಟು ಅನೇಕವಾದಂಥ ವಿಕೃತವಾದ ಕಾರ್ಯಗಳಲ್ಲಿ ನಡೆಯುವುದರಿಂದ ತಮ್ಮ ಗಂಡಂದಿರು, ತಮ್ಮ ಪುರುಷರು ಸಮಾಜದಲ್ಲಿ ತಲೆ ಎತ್ತುಕೊಳ್ಳದೇ ಇರುವಂಥ ಸ್ಥಿತಿಯಲ್ಲಿ ಜೀವಿಸುತ್ತಿದ್ದಾರೆ. ಇದಕ್ಕೆ ಕಾರಣವೇನೆಂಬುದಾಗಿ ನೋಡುವಾಗ, ಇದಕ್ಕೆ ದೇವರ ಆಲೋಚನೆಗಳಿಲ್ಲದೆ, ದೇವರ ಒಂದು ಭಯವಿಲ್ಲದೆ ಜೀವಿಸುವಂಥದ್ದು ಇದಕ್ಕೆ ಪ್ರಧಾನ ಕಾರಣವಾಗಿದೆ.
ಒಂದು ವೇಳೆ ಇಂತಹ ಸ್ಥಿತಿಯಲ್ಲಿ ಈ ಸಂದೇಶಗಳನ್ನು ನೋಡುತ್ತಿರುವಂಥ ನೀವುಗಳಿರುವುದಾದರೆ, ಈಗಲೇ ನಿಮ್ಮ ಜೀವಿತಗಳನ್ನು ಸರಿಪಡಿಸಿಕೊಳ್ಳುವುದಕ್ಕಾಗಿ, ನಿಮ್ಮನ್ನು ನೀವು ಸರಿಪಡಿಸಿಕೊಂಡು ದೇವರಿಗೆ ಇಷ್ಟವುಳ್ಳವರಾಗಿ ನಡೆದುಕೊಳ್ಳುವುದಕ್ಕಾಗಿ ದೇವರು ನಿಮಗೆ ಅವಕಾಶವನ್ನು ಕೊಡುವಂಥವನಾಗಿದ್ದಾನೆ. ಈಗಲೇ ನಿಮ್ಮ ಮನಸ್ಸುಗಳನ್ನು ಬದಲಾಯಿಸಿಕೊಳ್ಳ್ರಿ, ನಿಮ್ಮ ಜೀವಿತಗಳನ್ನು ಬದಲಾಯಿಸಿಕೊಳ್ಳ್ರಿ. ಆದ್ದರಿಂದ ಪ್ರಿಯ ಸ್ನೇಹಿತರೇ, ಪ್ರಿಯ ಆತ್ಮೀಯ ಸ್ತ್ರೀಯರೇ, ದೇವರಿಗೆ ಭಯಭಕ್ತಿಯುಳ್ಳವರಾಗಿ, ದೇವರಿಗೆ ಒಳಗಾಗಿ ಮತ್ತು ನಿಮ್ಮ ಪುರುಷರಿಗೆ ಒಳಗಾಗಿ ನಡೆಯುವುದನ್ನು ಕಲೀರಿ ಮತ್ತು ದೇವರ ಆಜ್ಞೆಗೆ ಅನುಸಾರವಾಗಿ ನಿಮ್ಮ ಜೀವಿತಗಳನ್ನು ನಿಮ್ಮನ್ನು ನೀವು ಕಟ್ಟಿಕೊಳ್ಳುವುದಕ್ಕಾಗಿ ದೇವರಿಗೆ ಅವಕಾಶವನ್ನು ಕೊಡ್ರಿ. ದೇವರು ಈ ಸಂದೇಶದ ಮೂಲಕವಾಗಿ ನಿಮ್ಮನ್ನು ಬಲಪಡಿಸಿ ಧೈರ್ಯಪಡಿಸಿ ನಡೆಸಲಿ. ಆಮೇನ್.